ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಧ್ಯಾನ ಅಂದ ತಕ್ಷಣ ಎಲ್ಲರ ಕಿವಿ ಚುರುಕಾಗುತ್ತೆ. ಧ್ಯಾನದಲ್ಲಿ ನೂರಾರು ಥರದ, ಸಾವಿರಾರು ಥರದ ಧ್ಯಾನಗಳಿದೆ. ಮೈಂಡ್ಫುಲ್ ಮೆಡಿಟೇಷನ್, ಗೈಡೆಡ್ ಮೆಡಿಟೇಷನ್, ಬೇಕಾದಷ್ಟು ಥರದ ಧ್ಯಾನಗಳನ್ನು ನಾವು ನೋಡ್ತೀವಿ. ಸುಮ್ಮನೆ ನೀವು ಗೂಗಲ್ ಮಾಡಿದ್ರೆ ಧ್ಯಾನದಲ್ಲಿ ಎಷ್ಟು ಈ ವಿಧಗಳು ಇದೆಯಾ ಅಂತ ಆಶ್ಚರ್ಯ ಆಗುತ್ತೆ. ಪ್ರತಿಯೊಂದು ಕಾಯಿಲೆಗಳಿಗೂ ಮನೋದೈಹಿಕ ಕಾಯಿಲೆಗಳು, ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂತ ನಾವೇನು ಹೇಳ್ತೀವಿ, ಮನಸ್ಸಿನಿಂದ ನಮ್ಮ ಕಾಯಿಲೆ ಉಂಟಾಗಿ ಅದು ತೀವ್ರವಾಗಿ ಹೆಚ್ಚಾಗುತ್ತಲ್ಲ, ಅದನ್ನು ನಾವು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂತ ಅಂತೀವಿ. ಒತ್ತಡದಿಂದ ಉಂಟಾಗಂಥದ್ದು. ಇಂಥದಕ್ಕೆ ಮದ್ದು ಅಂತ ಹೇಳೋದಾದರೆ ಧ್ಯಾನ ಅಂತಲೇ ಹೇಳ್ಬಹುದು. ಬಹಳಷ್ಟು ಬಹುವಿಧದ ಅಸ್ವಸ್ಥತೆ, ಅದು ನಮಗೆ ಬೊಜ್ಜುತನ ಆಗಿರ್ಬೋದು, ಥೈರಾಯ್ಡ್ ತೊಂದರೆಗಳಾಗಿರ್ಬೋದು, ಹಾರ್ಮೋನು ಬೇರೆ ಬೇರೆ ಹಾರ್ಮೋನ್ಗಳ ವ್ಯತ್ಯಾಸ ಆಗಿರ್ಬೋದು, ಬಂಜೆತನ ಆಗಿರ್ಬೋದು, ಮತ್ತು ನಮ್ಮ ಮನಸ್ಸಿಗೆ ಸಂಬಂಧಿಸಿದ ಖಿನ್ನತೆ, ಆತಂಕ, ದುಗುಡ, ಕಳವಳ, ಈ ಥರದ್ದು ಎಲ್ಲ ಕಾಯಿಲೆ, ಇದು ಬಹುವಿಧದ ಅಸ್ವಸ್ಥತೆ ಅಂತ ಅಂತೀವಿ. ಈ ಎಲ್ಲ ಕಾಯಿಲೆಗಳಿಗೂ ಮದ್ದು ಧ್ಯಾನ ಅಂತ ಅಂತಾರೆ. ಇದರ ಹೊರತಾಗಿ ಧ್ಯಾನದಿಂದ ನಮ್ಮ ಯೌವನವನ್ನು ಕಾಪಾಡ್ಕೊಳ್ಬೋದು. ನಮಗೆ ಏನು ಏಜ್ ಆಗ್ತಾ ಇದೆ, ವಯಸ್ಸಾಗ್ತಾ ಇದೆ, ಅದನ್ನು ತಡೆಗಟ್ಟಬಹುದು ಅಂತ ಬೇಕಾದಷ್ಟು ಸಂಶೋಧನಾ ವರದಿಗಳು ಅದನ್ನು ದೃಢಪಡಿಸಿವೆ. ಇದಕ್ಕೆ ಪೂರಕವಾಗಿ ನಾವು ನೋಡೋದಾದರೆ, ಹಿಮಾಲಯದಲ್ಲಿ ಧ್ಯಾನ ಮಾಡ್ತಿರುವಂಥ ಬೇಕಾದಷ್ಟು ಸನ್ಯಾಸಿಗಳು ಅವರ ವಯಸ್ಸನ್ನು ಕೇಳಿದಾಗ ಇನ್ನೂರು ವರ್ಷ ಅಂತಂತಾರೆ. ಮನುಷ್ಯ ಇನ್ನೂರು ವರ್ಷ ಬದುಕ್ತಾನ, ಅವನ ಒಂದು ಆ್ಯಾವರೇಜ್ ಲೈಫ್ ಸ್ಪ್ಯಾನು ಎಪ್ಪತ್ತು ವರ್ಷ ಅಂತ ನಾವು ಹೇಳ್ತೀವಿ. ಆದರೆ ಇನ್ನೂರು ವರ್ಷ ಬದುಕಕ್ಕೆ ಸಾಧ್ಯನಾ ಅಂತ ಯೋಚನೆ ಮಾಡಿದಾಗ ಕೆಲವೊಂದು ಅದಕ್ಕೆ ಪುರಾವೆಗಳು ಸಿಕ್ಕಿದೆ. ಹೌದು, ತುಂಬ ವರ್ಷಗಳು ಬದುಕಿದ್ದಾರೆ, ನೂರೈವತ್ತು ವರ್ಷ ಯಾವುದೇ ರೀತಿ ಅವರಿಗೆ ಒಂದು ವಯಸ್ಸಾದಂತೆ ಕಾರಣ ಬರದೆ ಹಾಗೆ ಅವರು ಜೀವನ ನಡೆಸೋದನ್ನ ನಾವು ನೋಡಿ ನೋಡ್ತಾ ಇದ್ದೀವಿ. ಅದೇ ರೀತಿ ಬುದ್ಧಿಸ್ಟ್ ಮಾಂಕ್ಗಳು ಸಹ ಅಷ್ಟೇ, ಅವರಿಗೆ ವಯಸ್ಸಾದರೂ ಸಹ ಅದು ವಯಸ್ಸು ಅವ್ರಿಗೆ ಗೊತ್ತಾಗೋದಿಲ್ಲ. ಅಂದರೆ ಈ ಧ್ಯಾನನ ಮಾಡ್ತಾ ಇರೋದ್ರಿಂದ ಅವರ ಯೌವನ ಹಾಗೆ ಉಳ್ಕೊಂತ ಇದೆ, ಅವರಿಗೆ ವಯಸ್ಸಾಗೋದನ್ನ ಈ ಧ್ಯಾನ ತಡೀತಾ ಇದೆ ಅಂತ ಹೇಳ್ತಾರೆ. ಹಾಗಾದರೆ ಯಾವ ರೀತಿ ಈ ಧ್ಯಾನ ನಮ್ಮ ಯೌವನವನ್ನು ಕಾಪಾಡುತ್ತೆ, ನಮಗೆ ಮುದಿತನ ಬರದೇ ಇದ್ದಾಗೆ, ನಮಗೆ ವಯಸ್ಸಾಗದೇ ಇದ್ದಂಗೆ ನಮ್ಮನ್ನು ಕಾಪಾಡುತ್ತೆ ಅಂತ ನಾವು ನೋಡೋದಾದರೆ, ನಮ್ಮ ದೇಹದಲ್ಲಿ ಕೋಟ್ಯಾಂತರ ಜೀವಕೋಶಗಳಿವೆ. ಈ ಜೀವಕೋಶಗಳ ಒಳಗಡೆ ಒಂದು ಕೋಶ ಕೇಂದ್ರ ಅಂತ ಇದೆ. ಕೋಶ ಕೇಂದ್ರದಲ್ಲಿ ವರ್ಣತಂತುಗಳು ಅಥವಾ ಕ್ರೋಮೋಸೋಮ್ಸ್ ಅಂತ ನಾವೇನು ಹೇಳ್ತೀವಿ ಅದಿದೆ. ನಮ್ಮ ದೇಹವನ್ನ ಒಂದು ಜೀವಿಯನ್ನು ನಿರ್ಧಾರ ಮಾಡೋದೇ ಈ ವರ್ಣತಂತುಗಳು. ಅಂದರೆ ಈ ವರ್ಣತಂತುಗಳ ಸಂಖ್ಯೆ ಮತ್ತು ಆಕಾರದಿಂದ ಅದು ಒಂದು ಜೀವಿಯನ್ನು ನಿರ್ಧಾರ ಮಾಡುತ್ತೆ. ಮನುಷ್ಯನಲ್ಲಿ ನಲವತ್ತಾರು ವರ್ಣತಂತುಗಳಿದೆ. ಅದೇ ರೀತಿ ಬೇರೆ ಬೇರೆ ಪ್ರಾಣಿಗಳು, ಸಸ್ಯಗಳು, ನೀವು ಎಲ್ಲ ಸಕಲ ಜೀವಿಗಳನ್ನು ತೆಗೆದುಕೊಂಡ್ರು ಅದು ಮೈಕ್ರೋ ಆರ್ಗ್ಯಾನಿಸಮ್ಸ್ಗಳನ್ನು ಬಿಟ್ಟು ಇನ್ನೆಲ್ಲ ಜೀವಿಗಳಲ್ಲೂ ಸಹ ನಿರ್ದಿಷ್ಟ ಸಂಖ್ಯೆಯ ನಿರ್ದಿಷ್ಟ ಆಕಾರದ ವರ್ಣತಂತುಗಳು ಇದೆ. ಈ ವರ್ಣತಂತುಗಳ ತುದಿಗಳಲ್ಲಿ, ವರ್ಣತಂತುನಲ್ಲಿ ಡಿ ಎನ್ ಎ ಇದೆ. ಡಿ ಎನ್ ಎ ಒಂದು ಆನುವಂಶೀಯ ವಸ್ತು. ನಮ್ಮ ದೇಹದ ಪ್ರತಿಯೊಂದು ಕೆಲಸ ಕಾರ್ಯ ನಡಿಬೇಕಾದ್ರೆ ಈ ಡಿ ಎನ್ ಎ ಇಂದ ಒಂದು ಇನ್ಸ್ಟ್ರಕ್ಷನ್ ಬರುತ್ತೆ. ಅಂದರೆ ಅದು ಪ್ರತಿಯೊಂದು ಕೆಲಸ ಕಾರ್ಯ, ಪ್ರತಿಯೊಂದು ಪ್ರೋಟೀನ್ ಬಿಡುಗಡೆ, ಅಂದರೆ ಒಬ್ಬ ವ್ಯಕ್ತಿ ಬದುಕಿರಬೇಕಾದ್ರೆ ಅದಕ್ಕೆ ಡಿ ಎನ್ ಎ ಬಹಳ ಮುಖ್ಯ. ಡಿ ಎನ್ ಎ ಬಿಡುಗಡೆ ಮಾಡುವ ಒಂದು ಪ್ರೋಟೀನ್ಗಳು ಏನಿರುತ್ತೆ ಅದರಲ್ಲಿರೋ ಮೆಸೇಜ್ ತಕ್ಕಂಗೆ ಪ್ರೋಟೀನ್ಗಳು ಬಿಡುಗಡೆ ಆಗುತ್ತೆ. ಆ ಪ್ರೋಟೀನ್ಗಳು ನಮ್ಮ ದೇಹದ ಎಲ್ಲ ಕೆಲಸ ಕಾರ್ಯಗಳನ್ನು ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಂತ ಬರುತ್ತೆ. ಹಾಗಾದರೆ ಈ ವರ್ಣತಂತು ಅಥವಾ ಕ್ರೋಮೋಸೋಮ್ಸ್ ಅಂತ ನಾನು ಏನು ಹೇಳಿದೆ, ಅದರ ತುದಿಗಳಿರುತ್ತಲ್ಲ, ಆ ತುದಿಗಳಲ್ಲಿ ಟೀಲೋಮಿಯರ್ ಅನ್ನೋ ಒಂದು ಭಾಗ ಇದೆ. ಅಂದರೆ ಎಂಡ್ ಆಫ್ the chromosome ಏನಿದೆ ಟೀಲೋಮಿಯರ್. ಈ ಟೀಲೋಮಿಯರ್ ಕೆಲಸ ಏನು ಅಂತಂದರೆ ಈ ವರ್ಣತಂತುಗಳು ನಾಶ ಆಗದೆ ಇರೋದು, ವರ್ಣತಂತುಗಳನ್ನು ಬೇರೆ ಬೇರೆ ತೊಂದರೆಗಳಿಂದ ಕಾಪಾಡುವಂಥ ಕೆಲಸ ಟೀಲೋಮಿಯರ್ ಕೆಲಸ. ಆದರೆ ಒಂದು ಜೀವಿಗೆ ಅದು ಬಾಲ್ಯ, ಯೌವನ ಆ ಥರ ವಯಸ್ಸಾಗ್ತಾ ಬಂದಂಗೆ ಈ ಟೀಲೋಮಿಯರ್ ಏನು ಗಾತ್ರ ಇದೆ ಅದು ಕಮ್ಮಿ ಆಗ್ತಾ ಬರುತ್ತೆ, ಟೀಲೋಮಿಯರ್ ಕುಬ್ಜವಾಗ್ತಾ ಬರುತ್ತೆ. ಟೀಲೋಮಿಯರ್ ಕುಬ್ಜವಾದಂಗೆ ಆ ವ್ಯಕ್ತಿಗೆ, ಆ ಜೀವಿಗೆ ವಯಸ್ಸಾಗ್ತಾ ಬರುತ್ತೆ. ಹಾಗಾಗಿ ಇಲ್ಲಿ ಟೀಲೋಮಿಯರ್ ಲೆಂತ್ ಏನಿದೆ ಅದು ನಮ್ಮ ವಯಸ್ಸನ್ನು ಮುಂದೂಡೋದಕ್ಕೆ, ನಮಗೆ ನಮ್ಮ ಯೌವನವನ್ನು ಕಾಪಾಡೋದಕ್ಕಿರುವಂತಹ ಬಹಳ ಮುಖ್ಯವಾದ ಒಂದು ಪಾರ್ಟ್ ಅಂತ ಹೇಳ್ಬೋದು. ಹಾಗಾದರೆ ಧ್ಯಾನದಿಂದ ವಿಜ್ಞಾನಿಗಳು ಕಂಡುಕೊಂಡಂಥ ವಿಚಾರ ಏನಂದರೆ, ಈ ಟೀಲೋಮಿಯರು ಕುಬ್ಜವಾಗುವುದು ಅಥವಾ ಕುಗ್ಗುವುದನ್ನು ಕಡಿಮೆ ಮಾಡಬಹುದು ಅಂತ ವಿಜ್ಞಾನಿಗಳು ಬಹಳ ಸ್ಪಷ್ಟವಾಗಿ ಹಲವಾರು ಸಂಶೋಧನಾ ಲೇಖನಗಳ ಮುಖಾಂತರ ಅದನ್ನು ಸ್ಪಷ್ಟಪಡಿಸಿದ್ದಾರೆ. ಹಾಗಾದರೆ ಯಾವ ರೀತಿ ಅಂತ ನಾವು ನೋಡೋದಾದರೆ, ಧ್ಯಾನ ಮಾಡಿದಾಗ ನಮ್ಮ ದೇಹದಲ್ಲಿ ಕಾರ್ಟಿಸಾಲ್ ಪ್ರಮಾಣ, ಈ ಕಾರ್ಟಿಸಾಲ್ ಅನ್ನೋದು ಒತ್ತಡದ ಹಾರ್ಮೋನು, ಈ ಒತ್ತಡದ ಹಾರ್ಮೋನಿನ ಪ್ರಮಾಣ ಕಡಿಮೆ ಆಗ್ತಾ ಬರುತ್ತೆ. ಕಡಿಮೆ ಆದಂಗೆ ಆ ಒತ್ತಡದ ಹಾರ್ಮೋನು ನಮ್ಮ ಟೀಲೋಮಿಯರ್ ಮೇಲೆ ನೇರವಾಗಿ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಎಲ್ಲಿ ಯಾವ ವ್ಯಕ್ತಿಗೆ ಒತ್ತಡದ ಹಾರ್ಮೋನ್ ಕಮ್ಮಿ ಇರುತ್ತೆ ಅವನ ಟೀಲೋಮಿಯರ್ಗಳು ಅವಧಿಗೆ ಮುನ್ನ, ಅದು ಯಾವುದೋ ಒಂದು ಸಮಯದಲ್ಲಿ ಅದು ಕಮ್ಮಿ ಆಗಲೇಬೇಕು, ಆದರೆ ಅವಧಿಗೆ ಮುನ್ನ ಅದು ಕುಗ್ಗುವುದನ್ನು ಈ ಧ್ಯಾನ ತಡೆಯುತ್ತೆ. ಈ ಕಾರ್ಟಿಸಾಲ್ ಕಡಿಮೆಯಾಗುವ ಕಾರ್ಟಿಸಾಲ್ ಇಂದ ಅದರ ಕುಗ್ಗುವಿಕೆಯು ಸಹ ತಡೆಯಬಹುದು. ಹಾಗಾದರೆ ಈ ಕಾರ್ಟಿಸಾಲ್ನ ನಾವು ಕಡಿಮೆ ಮಾಡ್ಕೋಬೇಕು, ಅದರ ಒಂದು ಲೆವೆಲ್ ನಮ್ಮ ರಕ್ತದಲ್ಲಿ ಹಾಗೆ ಕಾಯ್ದುಕೊಳ್ಳಬೇಕು ಅನ್ನೋದಾದರೆ ಅದು ಧ್ಯಾನದಿಂದ ಮಾತ್ರ ಸಾಧ್ಯ ಅಂತೇಳಿ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇದಕ್ಕೆ ಬೇಕಾದಷ್ಟು ಒಂದು ಪುರಾವೆಗಳನ್ನು ಅವರು ಕೊಡ್ತಾರೆ. ಮುಖ್ಯವಾಗಿ ಬಹಳಷ್ಟು ಸಂಶೋಧನೆಗಳು ಬುದ್ಧಿಸ್ಟ್ ಮಾಂಕ್ ಮೇಲೆ ಮಾಡಿದ್ದಾರೆ. ಏಕೆಂದರೆ ಅವರು ಸದಾ ಧ್ಯಾನ ನಿರತರಾಗಿರೋದ್ರಿಂದ ಅವರಿಂದ ನಮಗೆ ಒಂದು ಸರಿಯಾದ ಒಂದು ಪುರಾವೆಗಳು ಸಿಕ್ಕುತ್ತೆ ಅನ್ನುವ ಒಂದು ಕಾರಣದಿಂದಾಗಿ ಬುದ್ಧಿಸ್ಟ್ ಮಾಂಕ್ಗಳ ಮೇಲೆ ಈ ಒಂದು ಪ್ರಯೋಗಗಳನ್ನು ಮಾಡಿದ್ದಾರೆ. ಅವರ ಒಂದು ಮೆದುಳಿನ ಒಂದು ಸ್ಕ್ಯಾನ್ ಮಾಡಿ ನೋಡ್ ನೋಡಿದಾಗ ಅದು mid brain region, cerebral cortex region ಏನಿದೆ ಅಲ್ಲಿ ಅವರ ಒಂದು ಮಿಡ್ ಬ್ರೈನ್ ಪೋರ್ಷನ್ ಅಲ್ಲಲ್ಲಿ ಪ್ರೀಫ್ರಾಂಟಲ್ ಕಾರ್ಟೆಕ್ಸ್ ಏನಿದೆ ಅಲ್ಲಿ ರಕ್ತದ ಒತ್ತಡ, ಯಾವ ವ್ಯಕ್ತಿ ಧ್ಯಾನ ಮಾಡ್ತಾನೆ, ಧ್ಯಾನಸ್ಥನಾಗಿರ್ತಾನೆ, ಸದಾಕಾಲ ಹೆಚ್ಚಿನ ಸಮಯ ಧ್ಯಾನದಲ್ಲಿ ಕಳೀತಾನೆ, ಅವನಲ್ಲಿ ಈ ಪ್ರೀಫ್ರಾಂಟಲ್ ಕಾರ್ಟೆಕ್ಸ್ ಭಾಗದಲ್ಲಿ ರಕ್ತದ ಒಂದು ಚಲನೆ ತುಂಬ ಚೆನ್ನಾಗಿರುತ್ತೆ ಅಂತ ಪೆಟ್ ಸ್ಕ್ಯಾನ್ ಪಾಸಿಟಿವ್ ಎಮಿಷನ್ ಟೆಸ್ಟ್ ಅಂತ ಏನಿದೆ ಅದರ ಮುಖಾಂತರ ಕಂಡುಹಿಡಿದಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಅದನ್ನು ಕಂಪೇರ್ ಮಾಡ್ತಾ ಬರ್ತಾರೆ ಬುದ್ಧಿಸ್ಟ್ ಮಾಂಕ್ ಜೊತೆ ಬೇರೆ ಜನ, ಜನಸಾಮಾನ್ಯರು ಯಾರು ಧ್ಯಾನನೇ ಮಾಡೋದಿಲ್ಲ ಅಂಥವರನ್ನು ಒಂದು ಈ ಎರಡು ಕಂಪ್ಯಾರಿಸನ್ ಸ್ಟಡಿನ ಮಾಡಿದ್ದಾರೆ. ಬುದ್ಧಿಸ್ಟ್ ಮಾಂಕ್ಸ್ಗಳಲ್ಲಿ ಆ ಒಂದು ಪೋರ್ಷನ್ನಲ್ಲಿ ಹೆಚ್ಚಿನ ಒಂದು ರಕ್ತ ಚಲನೆ ಚೆನ್ನಾಗಿ ಇರೋದನ್ನು ಕಂಡುಹಿಡಿದಿದ್ದಾರೆ. ಇದರ ಹೊರತಾಗಿ ಆ ಒಂದು ಬುದ್ಧಿಸ್ಟ್ ಮಾಂಕ್ಗಳ ಒಂದು ರಕ್ತವನ್ನು ಪರಿಶೀಲನೆ ಮಾಡಿದಾಗ ಅದರಲ್ಲಿ ಸೆರೆಟೋನಿನ್ ಲೆವೆಲ್ ಯಾವುದು ಒಂದು ಹಾರ್ಮೋನ್ ಇದೆ ಅದರ ಪ್ರಮಾಣ ಜಾಸ್ತಿ ಆಗ್ತಾ ಇರುತ್ತೆ, ಜಾಸ್ತಿ ಇದೆ ಮೆಡಿಟೇಷನ್ ಮಾಡಿದಾಗ. ಈ ಸೆರೆಟೋನಿನ್ ಯಾರಲ್ಲಿ ಜಾಸ್ತಿ ಇರುತ್ತೆ ಅವರಲ್ಲಿ ಆಂಗ್ಸೈಟಿ ಸಹ ಕಡಿಮೆ ಆಗ್ತಾ ಬರೋದು. ಅದೇ ರೀತಿ ಯಾವ ವ್ಯಕ್ತಿಗಳಲ್ಲಿ ನಾರ್ ಎಪಿನೆಫ್ರಿನ್ ಜಾಸ್ತಿ ಇರುತ್ತೆ ಅಂಥ ವ್ಯಕ್ತಿ ಧ್ಯಾನ ಮಾಡಿಲ್ಲ ಅನ್ನುವುದು ಸಹ ಈ ಸಂಶೋಧನೆಗಳಿಂದ ಗೊತ್ತಾಗಿದೆ. ಅಂದರೆ ನಾರ್ ಎಪಿನೆಫ್ರಿನ್ ಪ್ರಮಾಣ ಕಮ್ಮಿ ಇದ್ದಾಗ ಮಾತ್ರ ಮನುಷ್ಯನ ಆಂಗ್ಸೈಟಿ ಕಮ್ಮಿ ಇರುತ್ತೆ, ಅವನು ಆರೋಗ್ಯವಂತನಾಗಿರ್ತಾನೆ. ಆ ಆಂಗ್ಸೈಟಿ ಲೆವೆಲ್ ಕಮ್ಮಿ ಆಗಬೇಕು, ನಾರ್ ಎಪಿನೆಫ್ರಿನ್ ಕಮ್ಮಿ ಆಗಬೇಕು ಅಂದರೆ ಅಲ್ಲಿ ಅವನು ಧ್ಯಾನ ಮಾಡಿದಂತಹ ವ್ಯಕ್ತಿಯ ರಕ್ತದಲ್ಲಿ ನಾರ್ ಎಪಿನೆಫ್ರಿನ್ ಪ್ರಮಾಣ ಕಡಿಮೆ ಇದೆ, ಹಾಗಾಗಿ ಅವನಿಗೆ ಆಂಗ್ಸೈಟಿ ಇಲ್ಲ, ಅವನು ಆರೋಗ್ಯವಂತನಾಗಿದ್ದಾನೆ. ಅದೇ ರೀತಿ ಡೋಪಮೈನ್ ಲೆವೆಲ್ನ ಸಹ ನೋಡಿದರೆ, ಡೋಪಮೈನ್ ಲೆವೆಲ್ ಯಾವ ವ್ಯಕ್ತಿ ಧ್ಯಾನ ಮಾಡ್ತಾನೆ ಅವನಲ್ಲಿ ಡೋಪಮೈನ್ ಲೆವೆಲ್ ಜಾಸ್ತಿ ಇದೆ. ಅದು ಒಂದು ಎಲ್ಲದನ್ನ ಒಂದು ಸಂತೋಷ ಅಥವಾ ನಮ್ಮ ಎಲ್ಲ ಸಂತೋಷ ನೀಡುವಂತಹದ್ದು ಹಾರ್ಮೋನ್ ಆಗಿದೆ. ಅದೇ ರೀತಿ ಯಾವ ವ್ಯಕ್ತಿ ಧ್ಯಾನ ಮಾಡ್ತಾ ಇಲ್ಲ ಅವನಲ್ಲಿ ಡೋಪಮೈನ್ ಲೆವೆಲ್ ಕಡಿಮೆ ಪ್ರಮಾಣದಲ್ಲಿ ಇರುವುದು ಈ ಒಂದು ಸಂಶೋಧನೆಗಳಿಂದ ತಿಳಿದು ಬಂದ ವಿಚಾರ. ಅದೇ ರೀತಿ ಗಾಮಾ ಅಮೈನೋ ಬ್ಯೂಟ್ರಿಕ್ ಆಸಿಡ್ ಅನ್ನುವುದು ಈ ಆಂಗ್ಸೈಟಿಯನ್ನು ಕಡಿಮೆ ಮಾಡುವಂಥ ಒಂದು ರಾಸಾಯನಿಕ. ಇದು ಸಹ ಯಾವ ವ್ಯಕ್ತಿ ಧ್ಯಾನ ಮಾಡ್ತಾನೆ ಅವನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರೋದರಿಂದ ಅವನಲ್ಲಿ ಆಂಗ್ಸೈಟಿ ಇರೋದಿಲ್ಲ. ಎಲ್ಲಿ ಆಂಗ್ಸೈಟಿ ಇರೋದಿಲ್ಲ ಕಾರ್ಟಿಸಾಲ್ ಲೆವೆಲ್ ಕಮ್ಮಿ ಆಗುತ್ತೆ. ಕಾರ್ಟಿಸಾಲ್ ಕಮ್ಮಿ ಆದಾಗ ಟೀಲೋಮಿಯರ್ ಅದರ ಒಂದು ಕುಗ್ಗುವಿಕೆ ಆಗದೇ ಇದ್ದಾಗೆ ತಡೆಯುತ್ತೆ. ಎಲ್ಲಿ ಟೀಲೋಮಿಯರ್ ಕುಗ್ಗುವಿಕೆ ಇರೋದಿಲ್ಲ ಅಂತಹ ವ್ಯಕ್ತಿಗೆ ವಯಸ್ಸು ಬೇಗ ಆಗೋದಿಲ್ಲ. ಅವರ ಸ್ಕಿನ್ ಆಗಿರ್ಬೋದು, ಕೂದಲಾಗಿರ್ಬೋದು, ಅವರ ಒಂದು ಮಸಲ್ ಮಾಸ್ ಏನಿದೆ, ಮಾಂಸಖಂಡಗಳು, ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನೆಲ್ಲ ಅವರು ಪರಿಶೀಲನೆ ಮಾಡಿದ್ದಾರೆ. ಇದರ ಜೊತೆಗೆ ಮೆಲಟೋನಿನ್ ಹಾರ್ಮೋನ್ನು ಸಹ ಅವರು ಪರೀಕ್ಷೆ ಮಾಡಿದ್ದಾರೆ. ಯಾವ ವ್ಯಕ್ತಿ ಧ್ಯಾನ ಮಾಡ್ತಾನೆ ಅವನಲ್ಲಿ ಬಹಳ ಉತ್ತಮವಾಗಿ ಮೆಲಟೋನಿನ್ ಸೆಕ್ರೇಷನ್ ಆಗುತ್ತೆ. ಇದು ಮ್ಯಾಜಿಕ್ ಹಾರ್ಮೋನ್. ಬಹಳಷ್ಟು ಏಜಿಂಗ್ ಆಗದೇ ಇದ್ದಂಗೆ, ಕ್ಯಾನ್ಸರ್ಗಳು ಬರದೇ ಇದ್ದಾಗೆ, ನಮ್ಮ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ ದೇಹದಲ್ಲಿ ಏನಿರುತ್ತೆ ಅದನ್ನು ನಾಶ ಮಾಡೋಕ್ಕೂ ಸಹ ಈ ಮೆಲಟೋನಿನ್ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ. ಹಾಗಾಗಿ ಮೆಲಟೋನಿನ್ ಪ್ರಮಾಣ ನಮ್ಮ ಚೆನ್ನಾಗಿ, ಅಂದರೆ ಅದು ಮಿಡ್ ಸ್ಲೀಪಲ್ಲಿದ್ದಾಗ ಬರೋಂಥ ಹಾರ್ಮೋನು, ಇದು ಚೆನ್ನಾಗಿ ಆ್ಯಕ್ಟಿವೇಟ್ ಆಗಬೇಕು ಅಂದರೆ ಧ್ಯಾನ ಮಾಡಬೇಕು ಅಂತಾರೆ. ಯಾವ ವ್ಯಕ್ತಿ ಧ್ಯಾನ ಮಾಡ್ತಾನೆ ಅವನಿಗೆ ಈ ಮೆಲಟೋನಿನ್ ಸೆಕ್ರೀಷನ್ ಚೆನ್ನಾಗಿರುತ್ತೆ. ಯಾರು ಮಾಡೋದಿಲ್ಲ, ಇದು ಕಂಪ್ಯಾರಿಟಿವ್ ಸ್ಟಡಿ ಆಗಿರೋದ್ರಿಂದ ಯಾರು ಮಾಡಲ್ಲ, ಅಲ್ಲಿ ಅವರಿಗೆ ಆ ಮೆಲಟೋನಿನ್ ಸೆಕ್ರೀಷನ್ ಪ್ರಮಾಣ ಕಮ್ಮಿ ಇರೋದನ್ನ ನೋಡಿದ್ದಾರೆ. ಇದೇ ರೀತಿ ಈ ಯಾರು ಧ್ಯಾನ ಮಾಡ್ತಾರೆ ಆ ವ್ಯಕ್ತಿಗೆ ಆಲ್ಫಾ ಮತ್ತು ಥೀಟಾ ವೇವ್ಸ್ಗಳು ನಮ್ಮ ಮೆದುಳಿನಲ್ಲಿ ತುಂಬ ಚೆನ್ನಾಗಿ ಅದು ಆ ವೇವ್ಸ್ಗಳು ಹೆಚ್ಚಿರೋದು ಕಂಡುಬರುತ್ತೆ. ಕಾರಣ ಇದು ಆಂಗ್ಸೈಟಿನ ಕಮ್ಮಿ ಮಾಡುತ್ತೆ. ಮನುಷ್ಯನ ಆರೋಗ್ಯದ ದೃಷ್ಟಿಯಲ್ಲಿ, ಮಾನಸಿಕ ಆರೋಗ್ಯದ ದೃಷ್ಟಿಯಲ್ಲಿ ಈ ವೇವ್ಸ್ಗಳು ಬಹಳ ಪ್ರಮುಖ ಪಾತ್ರವನ್ನು ವಹಿಸೋದ್ರಿಂದ ಧ್ಯಾನದ ಸಂದರ್ಭದಲ್ಲಿ ಮಾತ್ರ ಇಂಥ ವೇವ್ಸ್ಗಳು ಮನುಷ್ಯನಲ್ಲಿ ಉಂಟಾಗುತ್ತದೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇದರ ಹೊರತಾಗಿ ಈ ಧ್ಯಾನ ಮಾಡುವ ವ್ಯಕ್ತಿಯಲ್ಲಿ ಸಿನಾಪ್ಟೋಜೆನೆಸಿಸ್, ಈ ಸಿನಾಪ್ಟಿಮಲ್ ಕಾಂಪ್ಲೆಕ್ಸ್ ಅಂತ ನಾವೇನು ಕರಿತೀವಿ, ಎರಡು ನರಕೋಶಗಳ ಮಧ್ಯೆ ಕಮ್ಯುನಿಕೇಷನ್ ನಡೆಯುತ್ತಲ್ಲ, ಅದು because of the synapses ಅಂತ ಅಂತೀವಿ. ನ್ಯೂರೋ ಟ್ರಾನ್ಸ್ಮಿಟರ್ಗಳ ಬಗ್ಗೆ ನಾನು ಹೇಳಿದೆ. ಅದೇ ರೀತಿ ಈ ಸಿನಾಪ್ಸಿಸ್ ಆಗಬೇಕಾದ್ರೆ ತುಂಬ ಉತ್ತಮವಾದ ಸಿನಾಪ್ಸಿಸ್ ಆಗುವಂಥದ್ದು, ಮತ್ತು ನ್ಯೂರೋ ಡಿಜನರೇಷನ್, ನರಕೋಶಗಳು ನಶಿಸುವುದು ಏನಿದೆ ಅದು ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿದೆ, ಬಹಳ ಮಂದಿಗೆ ಈ ಒಂದು ನರಕೋಶಗಳ ನಶಿಸುವಿಕೆಯ ಕಾಯಿಲೆಗಳಿಗೆ ತುತ್ತಾಗ್ತಿದ್ದಾರೆ. ಅದರಲ್ಲೂ ಡಿಮೆನ್ಷಿಯಾ, ಅಲ್ಝೈಮರು, ಪಾರ್ಕಿನ್ಸನ್ನು, ಹಂಟಿಂಗ್ಸ್ಟನ್ನು ಈ ಥರದ ಅಂದರೆ ಮರೆಗುಳಿತನ, ಅಂದರೆ ಈ ಮರೆಗುಳಿತನ ಬರೋದಕ್ಕೆ ನಮ್ಮ ನ್ಯೂರಾನ್ಗಳು ನಶಿಸಿ ಹೋಗ್ತಾ ಇರೋದು ಕಾರಣ. ಅದಕ್ಕೂ ಬಹಳ ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಪದ್ಧತಿ, ನಮ್ಮ ಹವ್ಯಾಸಗಳಿಂದ ಈ ನ್ಯೂರೋ ಡಿಜನರೇಷನ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ನರಕೋಶಗಳು ನಶಿಸುವಿಕೆ ಆಗಬಾರ್ದು ಅನ್ನೋದಾದರೆ ಇಲ್ಲಿ ಧ್ಯಾನ ಸಹ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಧ್ಯಾನ ಮಾಡೋದ್ರಿಂದ ಬೇಕಾದಷ್ಟು ಥರದ ಧ್ಯಾನಗಳು ಅವೈಲಬಲ್ ಇದೆ. ನಮ್ಮ ಒಂದು ಶಕ್ತಿಗೆ ಅನುಗುಣವಾಗಿ, ನಮಗೆ ಇರುವ ಟೈಮ್ ಲಿಮಿಟು, ನಮ್ಮ ಲಿಮಿಟೇಷನ್ಗೆ ಅನುಗುಣವಾಗಿ ನಮಗೆ ಲಭ್ಯವಿರುವ ಧ್ಯಾನ ಸ್ಥಿತಿಯನ್ನು ನಾವು ಪಡಿಬಹುದು. ಈ ಧ್ಯಾನ ಮಾಡೋದ್ರಿಂದ ದೈಹಿಕ ಆರೋಗ್ಯ ಉತ್ತಮವಾಗುತ್ತೆ, ಮಾನಸಿಕ ಆರೋಗ್ಯ ಉತ್ತಮವಾಗುತ್ತೆ, ಮತ್ತು ನಮ್ಮಲ್ಲಿ ಒಂದು ಸಮಾಧಾನ ಥರ ಒಂದು ಸ್ಥಿತಿಯನ್ನು ನಾವು ಹೊಂದಿರೋದ್ರಿಂದ ಸಾಮಾಜಿಕ ಆರೋಗ್ಯನೂ ಸಹ ಉತ್ತಮವಾಗಿರುತ್ತೆ. ಏಕೆಂತಂದರೆ ಯಾವ ವ್ಯಕ್ತಿ ಧ್ಯಾನ ಮಾಡ್ತಾನೆ ಅವನು ಒಂದು ಶಾಂತಚಿತ್ತನಾಗಿರ್ತಾನೆ, ಪೇಷನ್ಸ್ ಚೆನ್ನಾಗಿರುತ್ತೆ ಅವನಿಗೆ. ಯಾವುದೇ ವಿಚಾರವನ್ನು ಅವನು ಬಹಳ ವಿವೇಕದಿಂದ ಅದನ್ನು ಅರ್ಥ ಮಾಡಿದ್ರೆ ಅದು ಸುಮ್ಮನೆ ಬರೋಕ್ಕಾಗೋದಿಲ್ಲ. ಅಲ್ಲಿ ಧ್ಯಾನ ಮಾಡಬೇಕು. ಯಾವ ವ್ಯಕ್ತಿ ಧ್ಯಾನ ಮಾಡ್ತಾನೆ ಅವನಿಗೆ ತಾಳ್ಮೆ ಇರುತ್ತೆ, ಮನಸ್ಸಿನಲ್ಲಿ ಒಂಥರ ಪ್ರಸನ್ನತೆ ಇರುತ್ತೆ, ಶಾಂತಚಿತ್ತನಾಗಿರ್ತಾನೆ. ಆಗ ಅವನ ವಿವೇಕ ಮೇಲ್ಗೈ ಸಾಧಿಸುತ್ತೆ. ಯಾವ ವಿಚಾರವನ್ನು ಯಾವ ರೀತಿ ಅದನ್ನು ಸಮರ್ಪಕವಾಗಿ ಅವನು ನಡೆಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ವಿವೇಕ ಹೇಳುತ್ತೆ. ಹಾಗಾಗಿ ಧ್ಯಾನದಿಂದ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ, ಇದರ ಹೊರತಾಗಿ ಲೈಂಗಿಕ ಆರೋಗ್ಯನೂ ಸಹ ಬಹಳ ಮುಖ್ಯ. ಅದರ ಹೊರತಾಗಿ ಆಧ್ಯಾತ್ಮಿಕ ಆರೋಗ್ಯ, ಧ್ಯಾನ ಅಂದರೆ ಅಲ್ಲೇ ಅಲ್ಲೇ ಬರೋ ಅಂಥದ್ದು. ಆಧ್ಯಾತ್ಮಿಕ ಆರೋಗ್ಯ ಅಂದಾಗ ಅದರ ಒಂದು ಪಾರ್ಟ್ ಧ್ಯಾನ ಅಂತಲೇ ನಾವು ಹೇಳ್ಬೋದು. ಇಷ್ಟು ಒಟ್ಟಾರೆ ಹೋಲಿಸ್ಟಿಕ್ ಹೆಲ್ತ್ ಅಂತ ನಾವೇನು ಹೇಳ್ತೀವಿ, ಪರಿಪೂರ್ಣ ಆರೋಗ್ಯದ ಸ್ಥಿತಿಗೆ ಧ್ಯಾನ ಬಹಳ ಮುಖ್ಯ. ಇದರ ಜೊತೆಲಿ ಬಹಳ ಪ್ಲಸ್ ಪಾಯಿಂಟ್ ಏನು, ಇದರದ್ದು ಮುಖ್ಯವಾದ ವಿಷ್ ವಿಷಯ ಏನು ಅಂತಂದರೆ, ಇದು ಮನುಷ್ಯನಲ್ಲಿ ಅವನಿಗೆ ಬೇಗ ವಯಸ್ಸಾಗುವುದನ್ನು ತಡೆಗಟ್ಟುತ್ತೆ. ಇತ್ತೀಚೆಗೆ ನೀವು ನೋ ನೋಡಿರಬಹುದು, ಬಹಳಷ್ಟು ಮಂದಿಗೆ ಆ ಮಕ್ಕಳು, ಹದಿಹರೆಯದ ಮಕ್ಕಳು, ಯುವಕರಲ್ಲಿಗೆ ಬ ನೆರೆ ಅಂದರೆ ಕೂದಲು ಬೆಳಗಾಗಿರೋದನ್ನ ನಾವು ನೋಡಿರ್ತೀವಿ, ಸ್ಕಿನ್ ಅದ್ರದ್ದು ಕಾಂಪ್ಲೆಕ್ಷನ್ನು ಅದೇನೋ ಕಳ್ಕೊಂಡಿರೋದನ್ನ ನೋಡಿರ್ತೀವಿ. ಅದಕ್ಕೆ ಬೇಕಾದಷ್ಟು ಕಾರಣಗಳು ಇರ್ಬೋದು. ಅವರ ಸೇವಿಸುವಂಥ ಜಂಕ್ ಆಹಾರಗಳಾಗಿರ್ಬೋದು, ಅಥವಾ ಬಳಸುವ ಕಾಸ್ಮೆಟಿಕ್ಸ್ಗಳಾಗಿರ್ಬೋದು. ಇದರ ಜೊತೆಗೆ ಕೂದಲು ನರೆಗಟ್ಟೋದೇ ಆಗಲಿ, ಸ್ಕಿನ್ನು ಸುಕ್ಕು ಆಗೋದೇ ಆಗಲಿ, ಅವರ ಮಾಂಸಖಂಡಗಳು ಅದನ್ನು ಹಿಡಿತ ಕಳ್ಕೊಳ್ಳೋದೇ, ಈ ಥರದ ಎಲ್ಲ ಒಂದು ವಯಸ್ಸಾದವರಲ್ಲಿ ನಾವು ಏನು ನೋಡ್ತೀವಿ ಅಂತಹ ಕೆಲವೊಂದು ಚಿಹ್ನೆಗಳು ಯುವಕರಲ್ಲಿ ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಒತ್ತಡ. ಈ ಒತ್ತಡನ ನಿಯಂತ್ರಣ ಮಾಡೋಕ್ಕಿರೋ ಬಹಳ ಮುಖ್ಯವಾದ ಸಾಧನ ಅಂತಂದರೆ ಧ್ಯಾನ. ಹಾಗಾಗಿ ಧ್ಯಾನದಿಂದ ಇಷ್ಟೆಲ್ಲ ಉಪಯೋಗ ಇದೆ. ನಮ್ಮ ಯೌವನ ಚೆನ್ನಾಗಿರಬೇಕು, ನಾವು ಇನ್ನೂ ಹೆಂಗಾಗಿ ಕಾಣಬೇಕು, ಚೆನ್ನಾಗಿ ಕಾಣಬೇಕು ಅನ್ನೋದಾದರೆ ಧ್ಯಾನನ ಮಾಡಿ. ಧ್ಯಾನದಿಂದ ಬೇಕಾದಷ್ಟು ಪ್ರಯೋಜನಗಳು ಇದೆ. ಅದರಿಂದ ನಮ್ಮ ದೈಹಿಕ, ಮಾನಸಿಕ, ಸಾಮಾಜಿಕ ಎಲ್ಲ ಆರೋಗ್ಯನೂ ಸಹ ನಾವು ಪಡ್ಕೊಳ್ಬಹುದು. ನಮಸ್ಕಾರ.